ಯಾರು ಅಪ್ರಬುದ್ಧರು, ಯಾರು ಪ್ರಬುದ್ಧರು ಅಂತ. ನಾನು ಅವರ ಭಾಷೆಯನ್ನು ಗಮನಿಸಿದ್ದೇನೆ. ಆದರೂ ಕೂಡ ಅವರು ರಾಜಕೀಯ ಬಾಲಕರು. ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಅವರ ಬಗ್ಗೆ ನನಗೆ ಗೌರವ ಇದೆ. ಯಾಕೆ ಗೌರವ ಇದೆ ಅಂದರೆ, ಅವರ ಭಾಷೆಗೆ ನನ್ನ ಗೌರವ ಅಲ್ಲ, ಅವರ ಭಾಷೆಯನ್ನು ಜನ ಗಮನಿಸ್ತಾರೆ, ಅವರ ನಡೆ ನುಡಿಯನ್ನು ಜನ ಗಮನಿಸ್ತಾರೆ. ಆದರೆ ಅವರೂ ಕೂಡ ಒಬ್ಬ ಶಾಸಕರಾಗಿಬಿಟ್ಟಿದ್ದಾರೆ. ಅಲ್ಲ, ಆ ಜನ ಮಾತಾಡ್ತಾರೆ ಅವರು ಚಿಕ್ಕಬಳ್ಳಾಪುರದಲ್ಲಿ, ನಾವು ಎಂಥ ವಿಪರ್ಯಾಸ, ಇಂಥವ್ರನ್ನ ನಾವು ಆಯ್ಕೆ ಮಾಡಿಬಿಟ್ಟು ಬರೀ ಅವ್ರಿಗೆಲ್ಲ ನಮಗೆ ಅಪಮಾನ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಅಲ್ಲಿಯ ಜನರು ಮಾತಾಡ್ತಾ ಇದ್ದಾರೆ. ಅದರಿಂದಾಗಿ ಬಾಲಕರ ಬಗ್ಗೆ ಮಾತಾಡೋದು ಬೇಡ. ಇವೆಲ್ಲವೂ ಕೂಡ ಶಾಶ್ವತ ಅಲ್ಲ ರಾಜಕಾರಣದಲ್ಲಿ. ಅವರ ಬಾಯಿಯನ್ನು ಅವರ ಹತೋಟಿಯಲ್ಲಿ ಇಟ್ಕೊಂಡ್ರೆ ಅವ್ರಿಗೆ ಗೌರವ ಬರ್ತದೆ. ಇದಕ್ಕಿಂತ ಹೆಚ್ಚು ನಾನು ಅವರಿಗೆ ಬುದ್ಧಿ ಹೇಳಕ್ಕೆ ಹೋಗೋದಿಲ್ಲ. ಯಾಕೆಂತಂದ್ರೆ ನನ್ನ ಗುರು ಗುರು ಅಂತೇಳಿ ಡಾಕ್ಟರ್ ಸುಧಾಕರ್ ಅವರು ಈಗ ಸಚಿವರಿದ್ದಾರಲ್ಲ, ಆ ಗುರು ನನಗೆ ಹೇಳಿಕೊಟ್ಟಿರುವಂಥ ರೀತಿಯಲ್ಲಿ ನಾನು ನಡ್ಕೊಂಡು ಹೋಗ್ತಿದ್ದೀನಿ ಅಂತ ಪಾಪ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇಂದಿನ ದಿನನೇ ಅವರ ಗುರುಗಳು ಅವರಿಗೆ ಪಾಠ ಹೇಳಿ, ಇಂಥ ಅಯೋಗ್ಯ ಗುರು ನನಗೆ ಬೇಕಾಗಿಲ್ಲ, ಇದು ಶಿಷ್ಯ ನನಗಿಲ್ಲ, ಅವರು ಸ್ವಲ್ಪ ಬಾಯಿಯನ್ನು ಹತೋಟಿಯಲ್ಲಿ ಇಟ್ಕೊಂಡು ಹೋಗಬೇಕು ಅಂತ ಅವರೇ ಹೇಳಿದ್ರು. ಅದರಿಂದಾಗಿ ಗುರು ಶಿಷ್ಯರ ಮಧ್ಯದಲ್ಲಿ ಏನೇ ಅಂಥದ್ದು ನಡೆದಾಗ ನಾನು ಅದಕ್ಕೆ ಏನು ಹೇಳೋಕ್ಕಾಗ್ತದೆ. ಆದರೂ ಕೂಡ ಅವರು ಎಷ್ಟೇ ಮಾತಾಡಿದ್ರು, ಇನ್ನೆಷ್ಟು ಕೆಟ್ಟ ಭಾಷೆ ಅವರು ಉಪಯೋಗಿಸಿದ್ರು, ನಾನು ಮಾತ್ರ ಆ ಭಾಷೆಗೆ ನಾನು ಇಳಿಯೋದಿಲ್ಲ. ನಾನು ಅವರ ಶಾಸಕರು ಅನ್ನೋ ಕಾರಣದಿಂದ ಅವರನ್ನು ನಾನು ಗೌರವಿಸ್ತೇನೆ. ಬೆಳವಣಿಗೆಗಳು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳೇ ಬದಲಾವಣೆ ಆಗ್ತದೆ ಅಂತಕ್ಕಂಥ ಸಂದರ್ಭದಲ್ಲಿ ಡಿನ್ನರ್ ಮೀಟಿಂಗ್ ಕರೀತಾ ಇರತಕ್ಕಂಥದ್ದು, ಕೆಲವು ಮಂತ್ರಿಗಳು ಬೇರೆ ಬೇರೆ ಸಭೆಗಳನ್ನು ತಾವಾಗೆ ಕರ್ಕೊಳ್ತಾ ಇರೋದು, ಇವೆಲ್ಲವೂ ಒಂದು ರೀತಿ ಕ್ರಾಂತಿಯ ಆಜುಬಾಜು ಓಡಾಡ್ತಾ ಇರತಕ್ಕಂಥ ವಿಚಾರಗಳು. ಒಟ್ಟಾರೆ ಹೇಳ್ಬೇಕಂತಂದ್ರೆ ಡಿನ್ನರ್ ಮೀಟಿಂಗ್ ಅಂದ್ರೇನೆ ಅದೊಂದು ವಿಶೇಷತೆ. ಇಲ್ಲಂತಂದ್ರೆ ಈಗ ಎರಡೂವರೆ ವರ್ಷ ಆಯಿತು, ಡಿನ್ನರ್ ಮೀಟಿಂಗ್ ಯಾವತ್ತಾಗಿತ್ತು ಅಂದರೆ ಬಹುಶಃ ನನಗೆ ಅನಿಸ್ತಾ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಅಧಿಕಾರ ಅಂತ್ಯವಾ ಕ್ವಶನ್ ಮಾರ್ಕ್.
ಡಿ ಕೆ ಶಿವಕುಮಾರ್ ಅವರ ಗುಂಪು ಹೇಳುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ನವೆಂಬರ್ಗೆ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತಕ್ಕಂಥ ಅದು ಪ್ರಾರಂಭವ, ಅಥವಾ ದಲಿತ ಮುಖ್ಯಮಂತ್ರಿ ಮಾಡೇ ಮಾಡ್ತೇವೆ ಅಂತೇಳಿ ಕಾಂಗ್ರೆಸ್ಸು ದಲಿತರನ್ನ ಇಲ್ಲಿಯವರೆಗೆ ಸುಮಾರು ಎಪ್ಪತ್ತ ಐದು ಎಪ್ಪತ್ತಾರು ವರ್ಷಗಳಿಂದ ವಂಚನೆ ಮಾಡ್ತಾನೇ ಬರ್ತಿತ್ತಲ್ಲ, ಈಗಾದರೂ ಅದಕ್ಕೆ ತೆರೆ ಎಳೀತಾರ? ಯಾಕೆಂತಂದ್ರೆ ನಿನ್ನೆಯಿಂದ ಒಂದು ವಿಷಯ ಬರ್ತಾ ಇದೆ, ಮುಖ್ಯಮಂತ್ರಿಯಾಗಿ ಡಾಕ್ಟರ್ ಪರಮೇಶ್ವರ್ ಅವರನ್ನ ಮಾಡ್ತೇವೆ, ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ ಅಂತೇಳಿ ಸಿದ್ದರಾಮಯ್ಯನವರ ಕಡೆಯವರು ಅನೇಕರು ಎದ್ದು ಮಾತಾಡೋದನ್ನು ನೋಡಿದರೆ ಅಲ್ಲಿಗೆ ಸಿದ್ದರಾಮಯ್ಯನವರು ಪರಮೇಶ್ ಅವರನ್ನ ಮುಂದೆ ಇಟ್ಟು ತರಬೇಕು ಅಂತೇಳಿ ಏನಾದರೂ ಯೋಚನೆ ಮಾಡಿದ್ದಾರಾ? ಹೀಗೆ ಅನೇಕ ಪ್ರಶ್ನೆಗಳು ಈಗಾಗಲೇ ಜನರ ಮನಸ್ಸಿನಲ್ಲಿ ಬರ್ತಿದೆ. ಒಟ್ಟಾರೆ ಈ ನವೆಂಬರ್ ಕ್ರಾಂತಿ ಜೊತೆಗೆ ಡಿನ್ನರ್ ಮೀಟಿಂಗ್ ಇವೆರಡಕ್ಕೂ ನಿಕಟ ಸಂಬಂಧಗಳಿದೆ. ಬಹುಶಃ ಇದರಲ್ಲಿ ಒಂದು ಯಾವುದೋ ಒಂದು ದೊಡ್ಡ ಒಂದು ಡೆವಲಪ್ಮೆಂಟ್ ನಡೀತಾ ಇದೆ ಅಂತಕ್ಕಂಥದ್ದು ಜನರ ಅನಿಸಿಕೆಯಾಗಿದೆ.
ಆಯ್ತು. ಈಗ ಐದು ಕೆ ಜಿ ಅಕ್ಕಿ ಕೊಡ್ಬೇಕಂತ ತೀರ್ಮಾನ ಮಾಡಿದ್ರು ಸರ್ ಇವರು. ಈಗ ತಮ್ಮ ಯೋಜನೆಯಲ್ಲಿ ಈಗ ಅದ್ರ ಬದಲಾಗಿ ಇಂದಿರಾ ಕಿಟ್ ಅಂತ ಕೊಡೋದಕ್ಕೆ ಘೋಷಣೆ ಮಾಡಿದ್ದಾರೆ ನಿನ್ನೆ ಕ್ಯಾಬಿನೆಟ್ ಅಲ್ಲಿ.
ನೋಡಿ, ಅವರ ಐದು ಗ್ಯಾರಂಟಿಗಳಲ್ಲಿ ಐದು ಕೆ ಜಿ ಅಕ್ಕಿ ಇತ್ತು, ಯಾವತ್ತೂ ಅಕ್ಕಿ ಕೊಡಲಿಲ್ಲ. ಮೋದಿಜಿಯವರು ಕೊಡ್ತಕ್ಕಂಥ ಐದು ಕೆ ಜಿ ಅಕ್ಕಿಯನ್ನೇ ಇಲ್ಲಿವರೆಗೂ ಕೊಡ್ತಾ ಬಂದಿದ್ದು. ಈಗ ಇದರಲ್ಲಿ ಹೊಸದೇನು ಇಲ್ಲ. ಅಂದಮೇಲೆ ಅವರೇನು ನೂರ ಎಪ್ಪತ್ತು ರೂಪಾಯಿ ಐದು ಕೆ ಜಿ ಅಕ್ಕಿಯ ಬದಲು ನೂರ ಎಪ್ಪತ್ತು ರೂಪಾಯಿ ಕೊಡ್ತಿದ್ರು, ಸೊ ಅದು ಈಗ ಐದು ಕೆ ಜಿ ಅಕ್ಕಿಯಾಗಿ ಮಾರ್ಪಾಡಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಇದಕ್ಕೆ ಇದು ಗ್ಯಾರಂಟಿ ಹೆಸರನ್ನು ಬಳಕೆ ಮಾಡಿದ್ದೀರಿ, ಆದರೆ ಇಂದಿರಾ ಹೆಸರು ಇದಕ್ಕೆ ಯಾಕೆ ಈಗ ಬಂತು? ಇದು ಕೂಡ ಪ್ರಶ್ನೆ ಆಗತ್ತೆ. ಜನ ಅದಕ್ಕೆ ಯಾವ ರೀತಿ ಉತ್ತರಿಸ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಏನೇ ಆದರೂ ಕೂಡ ಇವೆಲ್ಲವೂ ಕಾಂಗ್ರೆಸ್ನ ಒಳಗಡೆ ಗುಲಾಮಗಿರಿಯ ಚಟುವಟಿಕೆಗಳೇ ಹೊರತು ಬೇರೆ ಏನೂ ಅಲ್ಲ.
ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಅವರ ತನಿಖೆಯನ್ನು ಮತ್ತಷ್ಟು ಇಡಿ ತೀವ್ರಗೊಳಿಸಿದೆ. ಸುಮಾರು ಬಿಹಾರ ಚುನಾವಣೆ ಕೂಡ ಅವರು ಫಂಡ್ ಮಾಡುವಂತ ರೀತಿಯಲ್ಲಿ ಕೂಡ ಸಿದ್ಧತೆಗಳಾಗಿತ್ತು ಅಂತ ಕೆಲವು ಮಾಹಿತಿಗಳು ಕೂಡ ಬಂದಿದೆ.
ನನಗೂ ಕೂಡ ಮಾಹಿತಿಗಳು ಬರ್ತಿದ್ವು. ಸುಮಾರು ಮುನ್ನೂರು ಕೋಟಿ ರೂಪಾಯಿಗಳನ್ನು ಬಿಹಾರ್ ಚುನಾವಣೆಗೆ ಕೊಡ್ತಾರೆ, ಆ ಕೊಡೋ ಕಾರಣಕ್ಕೆ ನನ್ನನ್ನು ಮಂತ್ರಿ ಮಾಡಬೇಕು ಅಂತ ಕೇಳಿದ್ರು ಅಂತೇಳಿ ಈಗಾಗಲೇ ಕೆಲವರು ಮಾತಾಡೋದನ್ನು ನನಗೂ ಗಮನಕ್ಕೆ ಬಂದಿದೆ.
ಆದರೆ ಇದರಲ್ಲಿ ಸಿಕ್ಕಿ ಇ ಡಿ ರೈಡ್ ಆದಮೇಲೆ ಈಗ ಅವರು ಹೇಳಿಕೆಗಳನ್ನು ಪಡೀತಾ ಎಲ್ಲ ಕಡೆಯಲ್ಲೂ ರೇಡ್ ಆದಮೇಲೆ ಇಲ್ಲಿಯವರೆಗೆ ಸುಮಾರು ನಾನೂರು ಕೋಟಿಯಷ್ಟು ಆಸ್ತಿ ಸಿಕ್ಕಿದೆ ಅಂತಕ್ಕಂಥದ್ದು. ನಿನ್ನೆ ಕೂಡ ಅವರು ರೈಡ್ ಮಾಡಿದಾಗ ಐವತ್ತು ಕೆ ಜಿಯಷ್ಟು ಚಿನ್ನ ಸಿಕ್ಕಿದೆ ಅಂತಕ್ಕಂಥದ್ದನ್ನು ನಾನು ಕೇಳ್ಪಟ್ಟಿದ್ದೇನೆ. ಈಗ ತಮ್ಮ ವರದಿಗಳನ್ನು ನೋಡಿ ಹೀಗೆ ಅತೀ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಇವರೊಬ್ಬರೇ ಅಲ್ಲ, ಇಂಥ ಕಾಂಗ್ರೆಸ್ನ ಒಳಗಡೆ ನೂರಾರು ಕುಟುಂಬಗಳು ಈ ರೀತಿ ಭ್ರಷ್ಟಾಚಾರದಲ್ಲಿ ಇವೆ.
ಪ್ರಿಯಾಂಕ್ ಖರ್ಗೆ ಅವರು ನಿನ್ನೆ ಒಂದು ಮಾತಾಡ್ತಾರೆ ಸರ್, ಬೆಂಗಳೂರಿನಲ್ಲಿ ಟ್ರಾಫಿಕ್ ಹೆಚ್ಚಾದ್ರೆ ಇನ್ನೂ ಒಳ್ಳೇದು ಅಂತ.
ಹೌದು, ನಾನು ನೋಡಿದೆ, ಟ್ರಾಫಿಕ್ ಬಹಳ ಹೆಚ್ಚಿದೆ ಅಂತಂದ್ರೆ ಅದು ಬಹಳ ಡೆವಲಪ್ಮೆಂಟ್ ಆಗಿದೆ ಅಂತ ಅಂದಮೇಲೆ ಇವ್ರ ಬ್ರೈನು ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಇದರಿಂದ ಗೊತ್ತಾಗತ್ತೆ. ಟ್ರಾಫಿಕ್ ಇವತ್ತೇನಾದರೂ ಹೆಚ್ಚಾಗಿದ್ರೆ ಸುಗಮ ಸಂಚಾರ ಇಲ್ಲದೇ ಇರತಕ್ಕಂಥ ಕಾರಣದಿಂದ, ರಸ್ತೆ ಗುಂಡಿಗಳು ಬಿದ್ದಿರೋದ್ರಿಂದ, ಮತ್ತೆ ಜನಸಂದಣಿ ಹೆಚ್ಚಾಗಿ ಸುಗಮವಾಗಿ ಚಲಿಸಲಿಕ್ಕೆ ಸಾಧ್ಯ ಆಗದಿದ್ದಾಗ ಹೆಚ್ಚಾಗ್ತಾ ಇದೆ. ಬಾಟಲ್ ನೆಕ್ಸ್ ಇದೆ, ಮಳೆ ಬಂದು ಎಲ್ಲ ಹಾಳಾಗಿದೆ. ಇದನ್ನೆಲ್ಲ ಸರಿಪಡಿಸ್ತೀವಿ ಅನ್ನೋದನ್ನು ಬಿಟ್ಟು ಬಹಳ ಡೆವಲಪ್ಮೆಂಟ್ ಆಗಿದೆ, ಇನ್ನೂ ಟ್ರಾಫಿಕ್ ಆಗಬೇಕು ಅಂತಕ್ಕಂಥ ಈ ಮನಸ್ಥಿತಿ ಎಂಥದ್ದು ಅಂತ ನನಗರ್ಥ ಆಗಲ್ಲ. ಬಹುಶಃ ಅವ್ರಿಗೆ ಮಾತ್ರ ಅರ್ಥ ಆಗತ್ತೆ, ಬೇರೆ ಅವ್ರಿಗೆ ಅರ್ಥ ಆಗಲ್ಲ.
ಸರ್, ಇನ್ನೊಂದು ಕೊನೆ ಪ್ರಶ್ನೆ, ಇವತ್ತು ಯದುವೀರವರು ಮಾತಾಡಿದ್ರು ಸರ್ ಮೈಸೂರಿನಲ್ಲಿ, ಈ ದಸರಾ ಏನು ಆಚರಣೆ ಆಯಿತು, ಇದು ಕಾಂಗ್ರೆಸ್ ದಸರಾ, ಇದು ಜನಸಾಮಾನ್ಯರ ದಸರಾ ಅಲ್ಲ, ಅಷ್ಟೊಂದು ಅವ್ಯವಸ್ಥೆ ಆಗಿತ್ತು. ಜೊತೆಗೆ ಕಾನೂನು ಸುವ್ಯವಸ್ಥೆ ಮೈಸೂರಿನಲ್ಲಿ ಯಾವತ್ತೂ ಸಹ ಈ ಥರ ಆಗಿರಲಿಲ್ಲ, ಬಲೂನ್ ಮಾರೋ ಹುಡುಗಿ ಮೇಲೂ ಸಹ ಅತ್ಯಾಚಾರ ಮಾಡ್ತಾರೆ ಇಲ್ಲಿ ಅಂತ.
ಅವ್ರ ಹೇಳಿಕೆ ಸರಿ ಇದೆ. ಯಾಕೆಂತಂದ್ರೆ ಮೊದಲದಿಂದಲೂ ಕೂಡ ಅದೇನೆಲ್ಲ ನಡೆದಿತ್ತು ನಾವು ಗಮನಿಸ್ತಾ ಬಂದಿದ್ದೇವೆ, ನಾವು ಕೂಡ ಹೇಳಿಕೆಗಳನ್ನು ಮಾಡಿದ್ದೇವೆ. ಈ ಸಾರಿಯ ದಸರಾ ಬಹುಶಃ ಸಿದ್ದರಾಮಯ್ಯನವರು ಮತ್ತು ಮಹದೇವಪ್ಪನವರ ಜಾಯಿಂಟ್ ವೆಂಚರಲ್ಲಿ ಅವರ ಮನೆಯ ಯಾವುದೋ ಮದುವೆ ಸಮಾರಂಭ ನಡೆದಂಗಿತ್ತು. ಜನಸಾಮಾನ್ಯರು ಆ ದಸರಾ ನೋಡಲಿಕ್ಕೆ ಅಷ್ಟೊಂದು ಶ್ರಮಪಟ್ಟರು ಕೂಡ ಅವರಿಗೆ ಅವರಿಗೆ ಸಿಕ್ಕಿದ್ದ ಏನು ಪಾಸುಗಳಿದೆ ಆ ಪಾಸುಗಳು ವ್ಯಾಲ್ಯೂ ಇರಲಿಲ್ಲ, ಹೋಗ್ತಾ ಇರಲಿಲ್ಲ. ಟಿಕೆಟ್ಗಳು ಯಾವ ರೀತಿಯಲ್ಲಿ ಕಾಳಸಂತೆಯಲ್ಲಿ ಸೇಲಾಗಿದ್ವು. ಆಮೇಲೆ ಮಕ್ಕಳನ್ನ ಮೊಮ್ಮಕ್ಕಳನ್ನ ತಗೊಂಡೋಗಿ ಪ್ರದರ್ಶನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಇದು ಅವರ ಮನೆ ಮನೆತನಗಳ ಏನೋ ಮದುವೆ ಕಾರ್ಯಕ್ರಮ, ಬಹುಶಃ ಅವರ ಮೊಮ್ಮಕ್ಕಳ ಮದುವೆ ಕಾರ್ಯಕ್ರಮದ ರೀತಿ ಇತ್ತು ಅಂತಕ್ಕಂಥದ್ದು ನನ್ನ ನನಗೂ ಕೂಡ ಅನ್ಸಿರ್ತಕ್ಕಂಥದ್ದು.
ಚಿಕ್ಕಬಳ್ಳಾಪುರ ಶಾಸಕರು ನಿಮಗೆ ಒಂದಷ್ಟು ಟೀಕೆಯನ್ನು ಮಾಡಿದ್ದಾರೆ. ನಿಮ್ಮ ವಿಧಾನ ಪರಿಷತ್ ವಿಪಕ್ಷ ನಾಯಕರು ಅಪ್ರಬುದ್ಧರು ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇಡೀ ರಾಜ್ಯ ನೋಡ್ತದೆ.